Hi friends, welcome to my YouTube channel. ಇವತ್ತು ನೋಡಿ ಸಿಂಪಲ್ಲಾಗಿ ಶ್ಯಾವಿಗೆ ಉಪ್ಪಿಟ್ಟನ್ನು ಮಾಡೋದು, ಶ್ಯಾವಿಗೆ ಉಪ್ಪಿಟ್ಟನ್ನು ಮಾಡೋದು ತೋರಿಸ್ಕೊಡ್ತೀನಿ. ಈರುಳ್ಳಿ ಈರುಳ್ಳಿ ಹಸಿಮೆಣಸಿನ್ಕಾಯಿ, ಕ್ಯಾರೆಟು ಎಲ್ಲ ಒಗ್ಗರಣೆ ಕೊಟ್ಟು ಅದಕ್ಕೆ ಒಂದು ಕಪ್ ಶಾವಿಗೆ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಕಪ್, ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ಲ ಅದಕ್ಕಿಂತ ಚಿಕ್ಕದು, ಆ ಗ್ಲಾಸಿಂದ ಒಂದು ಗ್ಲಾಸು ಶಾವಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಹುರಿತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟು ಎಲ್ಲ ಒಗ್ಗರಣೆ ಕೊಟ್ಟು, ಬೇಕಾದರೆ ಕಡಲೆ ಬೀಜ ಹಾಕೋರು ಹಾಕ್ಬೋದು. ನಾನು ಖಾಲಿಯಾಗಿತ್ತು ಹಾಕಿಲ್ಲ. ಹಾಗೆ ಇಲ್ಲಿ ಬಿಸಿನೀರು ಕುದಿಯೋಕೆ ಇಟ್ಟಿದ್ದೀನಿ. ಈ ಬಿಸಿನೀರು ಸ್ವಲ್ಪ ಕುದಿಯುತ್ತಲ್ಲ, ಈ ಕುದಿಯೋ ನೀರೇ ಅದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ಬೇಗ ಆಗಿಬಿಡುತ್ತೆ ಶ್ಯಾವಿಗೆ ಉಪ್ಪಿಟ್ಟು. ತುಂಬ ಈಸಿಯಾಗಿ ಮಾಡ್ಬೋದಿದು. ಹಸಿವೆ ಆಗಿಬಿಟ್ಟಿದ್ರೆ ಒಂದು ಹತ್ತು ನಿಮಿಷದಲ್ಲೇ ಶ್ಯಾವಿಗೆ ಉಪ್ಪಿಟ್ಟು ರೆಡಿ ಮಾಡ್ಕೋಬೋದು. ಅದರಲ್ಲೇ ಚೆನ್ನಾಗಿ ಫ್ರೈ ಮಾಡಿರ್ತೀನಲ್ಲ, ಶಾವಿಗೆ ಕೂಡ ಹುರಿದಿರುತ್ತೆ. ನೋಡಿ ಈಗ ಕುದೀತಾ ಇದೆ, ಸ್ವಲ್ಪ ಮುಚ್ಚಿಡ್ತೀನಿ, ಚೆನ್ನಾಗಿ ಕುದಿಯುತ್ತೆ. ಒಂದು ಗ್ಲಾಸ್ ಶಾವಿಗೆಗೆ ಎರಡು ಗ್ಲಾಸು ನೀರು ಹಾಕಬೇಕು.
ನೋಡಿ, ಈಗ ಮತ್ತೆ ಒಂದ್ಸಲ ಓಪನ್ ಮಾಡಿದೆ, ಕುದೀತಾ ಇದೆ. ಶ್ಯಾವಿಗೆ ಉಪ್ಪಿಟ್ಟು ಬೇಗನೆ ಆಗುತ್ತೆ. ನೋಡಿ, ಈಗ ಕುದಿಯುವಾಗ ಸ್ವಲ್ಪ ಒಂದು ಟೊಮಾಟೊ ಹೆಚ್ಕೊಂಡು, ಅರ್ಧ ಟೊಮಾಟೊ ಹೆಚ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಒಂದು ಟೊಮಾಟೊ ಕೂಡ ಜಾಸ್ತಿ ಆಗುತ್ತೆ ನಾನು ಮಾಡೋ ಕ್ವಾಂಟಿಟಿಗೆ. ನೋಡಿ, ಈಗ ಮುಚ್ಚಿಟ್ಟರೆ ಒಂದು ಐದು ನಿಮಿಷದಲ್ಲೇ ಆಗುತ್ತೆ. ಈಗ ನೋಡಿ ಆಲ್ಮೋಸ್ಟ್ ಆಲ್ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಶಾವಿಗೆ ಬಾತ್ ರೆಡಿಯಾಗಿರುತ್ತೆ. ಸ್ವಲ್ಪ ಮುಚ್ಚಿ ಇಡಬೇಕು ಒಂದೆರಡು ನಿಮಿಷ. ನೋಡಿ ಈಗ ಶಾವಿಗೆ ಬಾತು ರೆಡಿಯಾಗಿದೆ, ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ನೋಡಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ ಈಗ. ನೋಡಿ ಪ್ಲೇಟ್ ತೊಗೊಂಡಿದ್ದೀನಿ. ನೋಡಿ ತುಂಬ ಚೆನ್ನಾಗಾಗುತ್ತೆ. ಹಸಿವೆ ಆಗಿಬಿಟ್ರೆ ಒಂದು ಹತ್ತು ನಿಮಿಷದಲ್ಲೇ ಈ ತಿಂಡಿನ ಮಾಡ್ಕೊಂಡು ತಿನ್ಬೋದು. ಇದು ಅನಿಲ್ ಶಾವಿಗೆ ಅಂತ ಸಿಗುತ್ತಲ್ಲ, ಅದೇ ಅದರಿಂದ ಮಾಡಿದ್ದು. ಇದು ಅದ್ರ ಜೊತೆಗೆ ಟೊಮಾಟೊ ಚಟ್ನಿ ಮಾಡಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊಂಡು ತಿಂತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ತುಪ್ಪನೂ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿದೆ ಉಪ್ಪಿಟ್ಟು. ನೋಡಿ ತುಂಬ ಬೇಗನೆ ಮಾಡ್ಬೋದು ಇದು ಉಪ್ಪಿಟ್ಟು. ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಸ್ಕೂಲಿಂದ ಬಂದಮೇಲೆ ತಕ್ಷಣಕ್ಕೆ ಮಾಡಿಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬೇಕಾದರೆ ಗೋಡಂಬಿ ಅಥವಾ ಕಡಲೆ ಬೀಜ ಏನಾದರೂ ಹಾಕ್ಕೋಬೋದು ನೀವು ಎಕ್ಸ್ಟ್ರಾ. ನೋಡಿ ತುಂಬ ಟೇಸ್ಟಿಯಾಗಿದೆ, ಸೂಪರಾಗಿದೆ. ನೀವು ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ, ವಿಡಿಯೋ ನೋಡಿದ್ದಕ್ಕೆ thank you.
Friends, welcome to my Annapurna channel. ನಮ್ಮ ಅಡುಗೆ ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋಗಳನ್ನ ನೋಡ್ತಾಯಿರಿ. ನಾನಿವತ್ತು ಟೆರೆಸ್ ಮೇಲೆ ಬಂದಿದ್ದೆ, ಹಾಗೆ ಅಲ್ಲೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನೋಡಿ. ಸುತ್ತಲೂ ನೇಚರ್ ಚೆನ್ನಾಗಿದೆ ಇಲ್ಲಿ.
ನೋಡಿ, ಎಲ್ಲ ಬಿಲ್ಡಿಂಗ್ ಎಲ್ಲ ಕಾಣಿಸ್ತಾ ಇದೆ. ನೋಡಿ, ಹಿಂದೆ ಒಂದು ಲೇಕ್ ಇದೆ, ಆ ಲೇಕ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ಸುತ್ತಲೂ ಅಪಾರ್ಟ್ಮೆಂಟ್ಸೇ ಜಾಸ್ತಿ ಇದೆ. ನೋಡಿ, ಇಲ್ಲಿ ಲೇಕ್ ಇದೆ. ನೋಡಿ, ಇದು ನಮ್ಮ ಕೆಳಗಡೆ ಪಾರ್ಕ್ ಕೂಡ ಕಾಣಿಸುತ್ತೆ. ನಾವು ವಾಕಿಂಗ್ ಮಾಡ್ತೀನಿ ದಿನಾಲು, ಅಲ್ಲೆಲ್ಲ ವ್ಯೂಸ್ ಕಾಣಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ವ್ಯೂಸು. ಎಲ್ಲೇ ನೋಡಿದ್ರೆ ಅಲ್ಲಿ ಅಪಾರ್ಟ್ಮೆಂಟೇ ಕಾಣಿಸುತ್ತೆ ಸುತ್ತಲೂ. ನೋಡಿ, ಇವತ್ತು ಸಬ್ಬಕ್ಕಿ ಸಂಡಿಗೆ ಮಾಡಿದ್ವಿ, ಅದನ್ನು ಒಣಗಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಟೆರೆಸ್ ಮೇಲೆ ಬಂದಿದ್ದೆ. ಏನಾದ್ರು ಪಕ್ಷಿಗಳು ಬರ್ತಾವೇನೋ ಅಂತ ನಾನು ಇಲ್ಲೇ ಕುತ್ಕೊಂಡಿದ್ದೆ. ಆದರೆ ಯಾವುದೇ ಪಕ್ಷಿ ಬಂದಿಲ್ಲ. ಬಿಸಿಲು ತುಂಬ ಇದೆಯಲ್ಲ, ಯಾವ ಪಕ್ಷಿಗಳು ಬರ್ತಾ ಇಲ್ಲ, ಬಂದಿಲ್ಲ. ಈಗ ಕೆಳಗೆ ಹೋಗ್ತೀನಿ ಸ್ವಲ್ಪ ಹೊತ್ತಿಗೆ. ನೋಡಿ, ಇಲ್ಲಿ ಲೇಕ್ ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬಿಸಿಲು ನೋಡಿ ತುಂಬ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದೊಂದು ಸಲ ಸಾಯಂಕಾಲ ಕೂಡ ಇಲ್ಲಿ ವಾಕ್ ಮಾಡ್ತಾ ಇರ್ತೀನಿ. ವ್ಯೂಸ್ ತುಂಬ ಚೆನ್ನಾಗಿದೆ ಇಲ್ಲಿ ಸುತ್ತಲೂ. ನೋಡಿ, ಅಪಾರ್ಟ್ಮೆಂಟ್ಗಳು ಎಷ್ಟೊಂದಿದೆ. ನನ್ನ ಚಾನಲ್ನ ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you very much.